Hi friends, welcome back to my YouTube channel. ಇವತ್ತಿನ ಈ ವಿಡಿಯೋ ಕಂಪ್ಲೀಟಾಗಿ ನಮ್ಮನೆ ಗೃಹ ಪ್ರವೇಶದ ವಿಡಿಯೋ ಆಗಿರುತ್ತೆ. ಕಳೆದ ವರ್ಷ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸ್ಟಾರ್ಟ್ ಮಾಡಿದಂಥ ನಮ್ಮ ಈ ಜರ್ನಿ ಈ ವರ್ಷ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕಿಗೆ ನಮ್ಮ ಕನಸು ನನಸಾಗಿದೆ. ನಾವು ಹೊಸ ಮನೆ gruhapravesha ಮಾಡ್ತಿದ್ದೀವಿ. ನಾನು ಈ gruhapraveshada ವಿಡಿಯೋನ ತುಂಬ ಚೆನ್ನಾಗಿ ಮಾಡಬೇಕು, ಟೂ ಡೇಸ್ ಕಂಪ್ಲೀಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಬ್ಯುಸಿ ಇರೋದ್ರಿಂದ, ನಾನೇ ಪೂಜೆ ಕೂತ್ಕೋಬೇಕಾಗಿರೋದ್ರಿಂದ ನನಗೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಒಂದಷ್ಟು ಕ್ಲಿಪ್ಪಿಂಗ್ಸ್ನೆಲ್ಲ ನನ್ನ ಸಿಸ್ಟರ್ ಹಾಗೆ ನನ್ನ ಸಿಸ್ಟರಿಂದ ಮಗಳು ಮಾಡಿದ್ದಾರೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಪೂಜೆ gruhapraveshada ಹಿಂದಿನ ದಿನ ಅಂದರೆ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಗುರುವಾರ ರಾತ್ರಿ ನಡೆದಂಥ ಪೂಜೆ. ಪೂಜೆ ಶುರುವಾದಾಗ ಏಳು ಗಂಟೆ ಆಗಿತ್ತು. ಪೂಜಾರು ಐದು ಗಂಟೆಗೆ ಬಂದು ದೇವ್ರನ್ನೆಲ್ಲ ಕೂರಿಸಿದ್ರು. ವರಮಹಾಲಕ್ಷ್ಮಿ ಹಬ್ಬ ನಾನು ಮಾಡಿರಲಿಲ್ಲ ಕಳೆದ ಶುಕ್ರವಾರ. ನನಗೆ ಹೊಸ ಮನೆಯಲ್ಲೇ ಗೃಹ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಂತ ಆಸೆ ಇತ್ತು. ಹಾಗಾಗಿ ನಾವು ಪೂಜಾರಿನ ಕೇಳಿದಾಗ ಅವರು gruhapraveshada ದಿನನೇ ಮಾಡ್ಬೋದು ಅಂತಂದರು. ಹಾಗಾಗಿ ನಾವು ಲಕ್ಷ್ಮೀ ಸಮೇತ ನಾರಾಯಣನ ಕೂರಿಸಿದ್ವಿ. ರಾತ್ರಿ ಪೂಜೆ ಮತ್ತು ಹೋಮ ಎಲ್ಲ ಮುಗಿಯೋಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಐನವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಈ ಪೂಜೆ ಏನಕ್ಕೆ ಮಾಡ್ತಿದ್ದೀವಿ, ಹೋಮ ಏನಕ್ಕೆ ಮಾಡ್ತಿದ್ದೀವಿ ಅಂತ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಮತ್ತು ನಾನು ಮನೆ ಮುಂದೆ ಈ ರಂಗೋಲಿ ಹಾಕಬೇಕು ಅಂತ ಅಂದ್ಬಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿದ್ದೆ, ನನಗಾಗಲಿಲ್ಲ. ನನ್ನ ತಂಗಿ ಹಾಗೆ ನಮ್ಮ ಅತ್ತಿಗೆ ಮಗಳು ಇಬ್ಬರು ಸೇರಿ ರಂಗೋಲಿನ ಹಾಕ್ಕೊಟ್ರು. ಇದು ನೆಕ್ಸ್ಟ್ ಡೇ ಅಂದರೆ gruhapraveshada ದಿನ ಗಂಗೆ ತರಣ ಅಂತ ಅಂದ್ಬಿಟ್ಟು ಎಲ್ಲ ಬಂದಿದ್ದೀವಿ. ನಮ್ಮ ಮನೆ ಹತ್ರನೇ ಕೆರೆ ಇದೆ, ಯಲಹಂಕ ಕೆರೆ ದೊಡ್ಡದಾಗೇ ಇದೆ. ಸೊ ಕೋಳಿ ಹೋಗ್ತಾ ಇತ್ತು, ಅಲ್ಲಿಂದನೇ ಗಂಗೆ ತರಣ ಅಂತ ಅಂದ್ಬಿಟ್ಟು ಕೆರೆ ಹತ್ರನೇ ಬಂದು ಪೂಜೆ ಎಲ್ಲ ಮಾಡಿಕೊಂಡು ಆ ಗಂಗೆನ ತೊಗೊಂಡು ಹೋಗ್ತಾ ಇದ್ದೀವಿ. ನನಗೆ ಈ ಗಂಗೆ ಪೂಜೆ ಮಾಡೋದು ಮತ್ತು ಕಳಸ ತೊಗೊಂಡೋಗೋದು, ಮನೆ ಒಳಗಡೆ gruhapravesha ಮಾಡೋದು ಎಲ್ಲನೂ ತುಂಬ ಚೆನ್ನಾಗಿ ವಿಡಿಯೋ ಮಾಡಬೇಕಂತ ಇತ್ತು. ಬೆಳಗ್ಗೆನೇ ಮಾಡಿರೋದ್ರಿಂದ ಯಾರೂ ಅಷ್ಟಾಗಿ ಎದ್ದಿರಲಿಲ್ಲ. ಈ ಸಲ ಏನಂತಂದರೆ ನನ್ನ ದೊಡ್ಡ ಮಗಳಿಗೂ ಕೂಡ ಕಳಸನ ಒರೆಸಿದ್ವಿ. ಬಟ್ ಅದನ್ನು ಯಾರೂ ಶೂಟ್ ಮಾಡಲಿಲ್ಲ, ಬರೀ ಗಂಗೆ ಪೂಜೆ ಮಾಡೋದನ್ನು ಮಾತ್ರ ಮಾಡ್ಕೊಂಡಿದ್ದಾರೆ. ಮತ್ತು ಗಂಗೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾವು ಕೋಡಿ ಹೋಗ್ಬೇಕಾದ್ರೆ ಅಲ್ಲಿಂದ ಗಂಗೆ ತಂದಿದ್ದಂತೂ ತುಂಬಾ ಖುಷಿ ಆಯಿತು. ಇನ್ನು ಗಂಗೆ ತಂದಮೇಲೆ ಮನೆ gruhapravesha ಎಲ್ಲ ಮಾಡಿದ್ದಾಯಿತು. ಈಗ ಹಾಲು ಕುದಿಸೋಂಥ ಕಾರ್ಯಕ್ರಮ ನಡೀತಾ ಇದೆ.
ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದವ್ಯೋ ಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಷ್ಯೇನೋ ದದಾತಿ. ಆವಾಹಿಷ್ಟ ದೇವತಾ ಪ್ರದೇವತಾ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಧ್ಯಾಯಾಮಿ ಆನಂದ ಮಂಗಲ ನೀರಾಜనం ದರ್ಶಯಾಮಿ ದೇವತಾ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಜೈತ್ರಾರಮಣ ಗೋವಿಂದ ಗೋವಿಂದ. ಅಷ್ಟೇ ಇರೋದು.
ಮತ್ತು ಇಲ್ಲಿ ನಾನು ಹಾಗೆ ನಮ್ಮ ಅತ್ತಿಗೆ ಹಾಲು ಕುಗ್ಸೋದಕ್ಕೆ ಅಂತ ಅಂದ್ಬಿಟ್ಟು ಹಾಲಿನ ಪಾತ್ರೆ ಇಡ್ತಾ ಇದ್ವಿ. ನಾವು ಹಸು ಕರುನ ಮನೆ ಒಳಗಡೆ ಕರ್ಕೊಂಡಿದ್ವಿ. ಆವಾಗ ಸ್ವಲ್ಪ ಹಾಲನ್ನು ಕರೆದು ಕೊಟ್ಟಿದ್ದರು. ಅದ್ರ ಜೊತೆಗೆ ಸ್ವಲ್ಪ ಬೇರೆ ಹಾಲನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಇಡ್ತಾ ಇದ್ದೀವಿ. ನಾವು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಪ್ರತಿದಿನವೂ ಬರ್ತಾಯಿದ್ವಿ, ಒಂದಿನನೂ ಮಿಸ್ ಮಾಡ್ದೇ. ಬಟ್ ಈ ದಿನ ಬಂದಿದ್ದಂತೂ ತುಂಬಾ ಖುಷಿ ಆಗ್ತಾಯಿತ್ತು. ತುಂಬ ದಿನದಿಂದ ಕಾಯ್ತಾ ಇದ್ವಿ ಈ ದಿನಕ್ಕೋಸ್ಕರ. ಈ ದಿನ ಅಂತೂ ತುಂಬಾ ಸ್ಪೆಷಲ್ಲು. ಅಡುಗೆ ಮನೆಯಲ್ಲಿ ಫಸ್ಟ್ ಟೈಮ್ ಒಲೆ ಉರಿತಾ ಇದೆ, ಅದಂತೂ ತುಂಬ ಖುಷಿ ಆಯಿತು.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ.
ಹಾಲು ಉಕ್ಕಿದಾಯಿತು. ಹಾಲು ಉಕ್ಕಿದ ನಂತರ ಸಕ್ಕರೆ ಹಾಕ್ಬಿಟ್ಟು ಅದೇ ಹಾಲನ್ನು ಪ್ರತಿಯೊಬ್ರಿಗೂ ಕುಡಿಯೋದಕ್ಕೆ ಕೊಟ್ವಿ. ಹಾಲು ಉಕ್ಸಿದ ನಂತರ ಸತ್ಯನಾರಾಯಣ ಸ್ವಾಮಿ ಪೂಜೆ ಕತೆಗೆ ಒನ್ ಅವರ್ ಗ್ಯಾಪ್ ಇತ್ತು. ಆ ಒನ್ ಅವರ್ ಗ್ಯಾಪಲ್ಲಿ ಒಂದು ಚಿಕ್ಕದಾದ Home tour ನಿಮಗಾಗಿ. ಇದು ಎಂಟ್ರೆನ್ಸು. ನಾವು ಗ್ರೌಂಡು ಮತ್ತು ಫಸ್ಟು ರೆಂಟಿಗೆ ಕೊಟ್ಟಿದ್ದೀವಿ. ಸೆಕೆಂಡು ಮತ್ತು ತರ್ಡ್ ಫ್ಲೋರು ನಾವು ಡೂಪ್ಲೆಕ್ಸ್ ಮಾಡ್ಕೊಂಡಿದ್ದೀವಿ. ಮನೆ ಒಳಗಡೆ ಎಂಟರ್ ಆದ್ವಿ. ಎಂಟರ್ ಆದ ತಕ್ಷಣ ಲೆಫ್ಟ್ ಸೈಡಿಗೆ ಕಿಚನ್ ಬರುತ್ತೆ, ಓಪನ್ ಕಿಚನ್. ಸೊ ನಾನಿಲ್ಲೊಂದು ಪುಟ್ಟದಾದ ಬ್ರೇಕ್ಫಾಸ್ಟ್ ಕೌಂಟರ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಸಿಂಕ್, ಈ ಸಿಂಕೆ ನಮ್ಮ ಕಿಚನಿಗೆ ಹೈಲೈಟ್ ಅಂತ ಹೇಳ್ಬೋದು. ಈ ಥರ ಸಿಂಕ್ ಹಾಕಿಸ್ಕೋಬೇಕಂತ ತುಂಬ ಇಷ್ಟ ಇತ್ತು. ಸೊ ಫೈನಲಿ ಹಾಕಿಸ್ಕೊಬಿಟ್ಟಿದ್ದೀವಿ. ಇನ್ನು ನಾನು ಕಿಚನ್ ಟೂರ್ ಅಥವಾ Home tour ಮಾಡಿದಾಗ ಕಂಪ್ಲೀಟ್ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಈ ಟೈಲ್ಸ್ ಬಂದುಬಿಟ್ಟು ಗ್ಯಾಸ್ ಸ್ಟವ್ ಹಾಗೆ ಚಿಮ್ನಿ ಹಾಕಿದಾಗ ಹೈಲೈಟಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಸೆಂಟರಿಗೆ ಮಾತ್ರ ಈ ಡಿಸೈನ್ ಟೈಲ್ಸನ್ನು ಹಾಕೊಂಡಿದ್ದೀವಿ. ಮತ್ತು ಇದು ಬಂದುಬಿಟ್ಟು ಒಂದು ದೊಡ್ಡ ಲಿವಿಂಗ್ ಏರಿಯಾ. ನಾವು ಟಿ ವಿ ಯೂನಿಟ್ ಹತ್ರನೇ ದೇವರನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದು. ಇಲ್ಲಿ ಟಿ ವಿ ಯೂನಿಟ್ ಹತ್ರ ತುಂಬ ಚೆನ್ನಾಗಿ ಸ್ಪೇಷಿಯಸ್ ಆಗಿರೋದ್ರಿಂದ ಜಾಗ ದೇವರನ್ನ ಇಲ್ಲೇ ಕೂರಿಸಿದ್ರು. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಹಾಗೆ ಸತ್ಯನಾರಾಯಣ ಸ್ವಾಮಿ ಫೋಟೋ ಮತ್ತು ನವಗ್ರಹಗಳನ್ನ ಇಲ್ಲೇ ಪ್ರತಿಷ್ಠಾಪನೆ ಮಾಡಿದರು. ಮತ್ತು ದೇವ್ರ ಮನೆ ಪಕ್ಕದಲ್ಲೇ ಇರೋ ಹಾಗಾಗುತ್ತೆ ಅಂತ. ಮತ್ತು ಇಲ್ಲಿ ದೇವ್ರ ಮನೆಯಲ್ಲಿ ನಾವು ಗಂಗೆ ತಂದ್ವಲ್ಲ ಅದು ಹಾಗೆ ಮನೆ ದೇವ್ರ ಫೋಟೋ ಮತ್ತು ಕಳಸನ ಪ್ರತಿಷ್ಠಾಪನೆ ಮಾಡಿದ್ವಿ. ಹಾಗೆ ಲಿವಿಂಗ್ ಏರಿಯಾ ಪಕ್ಕದಲ್ಲೇ ಒಂದು ಬಾಲ್ಕನಿ ಇದೆ. ಆ ಬಾಲ್ಕನಿಯಿಂದ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ನಾನು ಮುಂಚೆನೇ ಹೇಳ್ದ ಹಾಗೆ ಕೆರೆ ಹಾಗೆ ಪಾರ್ಕ್ ಇದೆ, ತುಂಬ ಗಿಡ ಮರಗಳಿದೆ, ಕಲ್ಯಾಣ ಮಂಟಪ ಇದೆ, ಒಂದೊಳ್ಳೆ ವಾತಾವರಣ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಮೇಲೆ ಬಂದರೆ ನಾವೊಂದು ಸಿಕ್ಸ್ಟಿ ಪರ್ಸೆಂಟಷ್ಟು ಮಾತ್ರ ಮನೆ ಕಟ್ಕೊಂಡಿದ್ದೀವಿ. ಇನ್ನು ಫೋರ್ಟಿ ಪರ್ಸೆಂಟಷ್ಟು ಖಾಲಿ ಬಿಟ್ಕೊಂಡಿದ್ದೀವಿ. ಟೆರೆಸನ್ನು ಗಾರ್ಡನ್ ಮಾಡ್ಕೋಬೇಕಂತ ತುಂಬ ಆಸೆ ಇದೆ. ಸೊ ಹಾಗಾಗಿ ಅದಷ್ಟನ್ನು ಖಾಲಿ ಬಿಟ್ಕೊಂಡಿದ್ದೀವಿ. ಮತ್ತು ಇಲ್ಲೇ ವಾಷಿಂಗ್ ಮಿಷಿನ್ ಏರಿಯಾ ಇದೆ. ಹಾಗೆ ಟೆರಸಿಗೆ ಹೋಗೋದಕ್ಕೆ ಒಂದು ಸೈಡಲ್ಲಿ ಸ್ಟೆಪ್ಸ್ ಕೂಡ ಇದೆ. ಇನ್ನು ಟೆರಸಿಂದ ಎಂಟರ್ ಆದ ತಕ್ಷಣ ಇಲ್ಲೊಂದು ಮಿನಿ ಹಾಲ್ ಇದೆ. ಮಿನಿ ಹಾಲಿಂದ ಎಂಟರ್ ಆದ ತಕ್ಷಣ ಇಲ್ಲಿ ಟೂ ರೂಮ್ ಬರುತ್ತೆ. ಒಟ್ಟು ನಮ್ಮದು ತ್ರೀ ಬಿ ಎಚ್ ಕೆ. ಇದು ಬಂದುಬಿಟ್ಟು kids room with attach bathroom. Kids room ಹಾಗೆ ನಮ್ಮ ರೂಮು ಅಕ್ಕಪಕ್ಕನೇ ಮಾಡಿಸ್ಕೊಂಡಿದ್ದೀವಿ. ಮತ್ತು ಈ ಎರಡಕ್ಕೂ ಕಾಮನ್ ಆಗಿ ಒಂದು ಬಾಲ್ಕನಿನ ಮಾಡಿಸ್ಕೊಂಡಿದ್ದೀವಿ. ಈ ಕಿಡ್ಸ್ ರೂಮ್ ಬಾಲ್ಕನಿಯಿಂದ ನಮ್ಮ ರೂಮಿಗೆ ಹೋಗ್ಬೋದು. ಎರಡಕ್ಕೂ ಕಾಮನ್ ಬಾಲ್ಕನಿ ಆಗಿರೋದ್ರಿಂದ ಎರಡು ರೂಮ್ಗೂ ಈಸಿಯಾಗಿ ಓಡಾಡ್ಬೋದು. ಇಲ್ಲಿ ಕಂಪ್ಲೀಟಾಗಿ Home tour ಏನು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ನಿಮಗೆ ಕಂಪ್ಲೀಟಾಗಿ Home tour ಬೇಕಂತಂದರೆ ನನಗೆ ಕಮೆಂಟ್ ಮಾಡಿ. ಸೊ ಒನ್ ಅವರ್ ಗ್ಯಾಪ್ ಇದ್ದಿದ್ದು ಮುಗೀತು. ನಾವು ಎಲ್ಲ ರೆಡಿಯಾಗಿ ಬಂದು ಪೂಜೆಗೆ ಕೂತ್ಕೊಂಡ್ವಿ. ಇವಾಗ ಸತ್ಯನಾರಾಯಣ ಸ್ವಾಮಿ ಕಥೆನ ಓದೋಕ್ಕೆ ಸ್ಟಾರ್ಟ್ ಮಾಡಿದರು. ಫಸ್ಟು ನಾವು ನಮ್ಮನೇಲಿರುವಂತಹ ಬೆಳ್ಳಿ ವಿಗ್ರಹಗಳಿಗೆಲ್ಲ ಅಭಿಷೇಕನ ಮಾಡಿದ್ವಿ. ಅಭಿಷೇಕ ಮಾಡಿದ್ದು ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಡ್ರೈ ಫ್ರೂಟ್ಸು ಇದನ್ನೆಲ್ಲ ಹಾಕಿ ಅಭಿಷೇಕ ಮಾಡಿದ್ದನ್ನು ಪಂಚಾಮೃತ ಮಾಡಿ ಪ್ರತಿಯೊಬ್ಬರಿಗೂ ಬಂದವ್ರಿಗೆಲ್ಲರಿಗೂ ತೀರ್ಥದ ರೂಪದಲ್ಲಿ ಕೊಡೋದು. ಅಭಿಷೇಕ ಮುಗೀತಿದ್ದಂಗೆ ಸ್ವಾಮಿ ಕಥೆನ ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋದಕ್ಕೆ ಆಗಿಲ್ಲ.
ಸವಿತಾ ದೇವತಾ ಗಾಯತ್ರಿ ಛಂದಃ.
ಅಮತ್ ಬ್ರಹ್ಮಣ ಓರ್ಭವ ಸ್ವಾಹ ಭೂರ್ಭವ ಸ್ವಾಹ ಕೈತರ್ಸೀಂ ಓಂ ಪ್ರಾಣಾಯ ಸ್ವಾಹ ಓಂ ಧ್ಯಾನಾಯ ಸ್ವಾಹ ಓಂ ಉದಾನಾಯ ಸ್ವಾಹ ಓಂ ಸಮಾನಾಯ ಸ್ವಾಹ ಓಂ ಬ್ರಹ್ಮಣೈ ಸ್ವಾಹ.
ಓಂ ರಾಮಾಯ ಸ್ವಾಹ. ಓಂ ಸಮಾನಾಯ ಸ್ವಾಹ. ಸ್ವಾಹ. ಆವಾಹಿತ ಅಖಿಲಾಂಡ ಕೋಟಿ.
ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ. ನನಗೆ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ.
ಸತ್ಯನಾರಾಯಣ.
ಸಮರ್ಪಯಾಮಿ ಸರ್ವಮಂಗಲ ಅವಾಪ್ತ್ಯರ್ಥಂ.
ಸ್ವಾಮಿ ಹಾಡನ್ನು ಹಾಡಿದಂತೂ ತುಂಬಾ ಖುಷಿ ಆಯಿತು ನನಗೆ. ಅದೊಂದು ನನ್ನ ಫೇವ್ರೆಟ್ ಪಾರ್ಟ್ ಅಂತಲೇ ಹೇಳ್ಬೋದು. ತುಂಬ ಮೆಮೊರೇಬಲ್ ಅನ್ನಿಸ್ತು. ಮತ್ತು ಅದಾದ ನಂತರ ದೇವರಿಗೆ ಮಹಾಮಂಗಳಾರತಿನೆಲ್ಲ ಮಾಡಿದ್ವಿ. ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಇವತ್ತೇ ಮಾಡಿರೋದ್ರಿಂದ ಒಂಬತ್ತು ಜನ ಮುತ್ತೈದೆಯರನ್ನ ಕೂರಿಸಿ ಅವರ ಆಶೀರ್ವಾದ ಎಲ್ಲ ತೊಗೊಂಡ್ವಿ. ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇದಿಷ್ಟು ನಮ್ಮನೆ ಗೃಹ ಪ್ರವೇಶದ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಎಷ್ಟು ವಿಡಿಯೋ ಸಿಕ್ಕಿದೆಯೋ ಅಷ್ಟನ್ನು ಕೂಡ ನಾನು ಈ ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.